Hello friends, welcome back to my channel. ಇವತ್ತೇನು ವಿಶೇಷ ಅಂದರೆ ಅಣ್ಣನ ಮದುವೆ ಇತ್ತು. ಅದಕ್ಕೆ ನಾನು ಮತ್ತು ಅನಿ ಇಬ್ಬರೂ ಒಂದಿನ ಮುಂಚೆನೇ ಹೊರಟ್ವಿ. ಅಮ್ಮ ಎಲ್ಲ ಒಂದಿನ ಮುಂಚೆ ಹೋಗಿದ್ದರು. ನಾವು ಶನಿವಾರ ಹೋಗಿ ನಾಳೆ ಬರೋಕ್ಕೆ ರಿಟರ್ನ್ ಸರಿಯಾಗುತ್ತೆ ಅಂತ ಹೊರಟ್ವಿ. ಊರಿಂದ ಬಸ್ಸು ಸಿಕ್ತು ಬೇಗನೆ, ಅಲ್ಲಿಂದನೂ ಊರಿಗೆ ಬೇಗ ಹೋಗ್ಬೋದಲ್ಲ ಅಂತ ಹೊರಟ್ವಿ. ಹೊರಟು ಅರ್ಕಲ್ಗೂಡ್ಗೂ ಬೇಗ ಸಿಕ್ತು, ಅಲ್ಲಿಂದನೇ ನಮಗೆ ಬಸ್ ಸಿಗಲಿಲ್ಲ, ಸ್ವಲ್ಪ ಲೇಟ್ ಆಯಿತು. ಹೋಗೋಷ್ಟರಲ್ಲೇ ಮೂರು ಗಂಟೆ ನಾಲ್ಕು ಗಂಟೆ ಆಗಿತ್ತು. ಅದಾದಮೇಲೆ ಚಪ್ರದ ಪೂಜೆಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಚಪ್ರದ ಪೂಜೆಗೆ ರೆಡಿ ಮಾಡೋಕ್ಕೆ ಮೊದಲೇ ದೇವಸ್ಥಾನದ ಹತ್ರನೇ ನಮ್ಮ ಮನೆ, ಅಲ್ಲಿ ಅಜ್ಜಿ ಮನೆಯಿಂದ ಸ್ವಲ್ಪ ಮೇಲ್ಗಡೆ ದೇವಸ್ಥಾನ ಇದೆ, ಅಲ್ಲಿ ಚಪ್ರದ ಕವೆ ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಫಸ್ಟು ಒಂದು ಐದು ಜನ ಮುತ್ತೈದೆಯರು ಹೋಗಿ ಅಲ್ಲಿ ಪೂಜೆ ಮಾಡಿಕೊಂಡು, ಅಣ್ಣಾರೆಲ್ಲ ಇರ್ತಾರಲ್ಲ ಬೇರೆಯವರು, ಅವರೆಲ್ಲ ಚಪ್ರದ ಕವೆ ತೊಗೊಬಂದು ಮನೆ ಹತ್ರ ನೆಟ್ಟು ಹುಡುಗ ಹುಡುಗಿ ಕರ್ಕೊಬಂದು ಚಪ್ರದ ಕವೆನ ಪೂಜೆ ಮಾಡಿಸ್ತಾರೆ. ಪೂಜೆ ಮಾಡಿಸಾದ್ಮೇಲೆ ಸಂಜೆ ನಮ್ಮ ನೈಟ್ ಅಷ್ಟೊತ್ತಿಗೆ ಗಂಗೆನೂ ತರಬೇಕಲ್ಲ, ಹಂಗಾಗಿ ನಾಲ್ಕು ನಾಲ್ಕು ಬಿಂದಿಗೆ ತುಂಬಿದ ಬಿಂದಿಗೆ ಗಂಗೆ ತೊಗೊಂಡು ಕಳಶ ತೊಗೊಂಡು ಪೂಜೆ ಮಾಡ್ತಾರೆ. ಅಲ್ಲಿ ದೊಡ್ಡಮ್ಮ, ಅತ್ತೆ, ಚಿಕ್ಕಮ್ಮ, ಅಜ್ಜಿ ಎಲ್ಲರೂ ಇದ್ದರು. ನಾವು ಸ್ವಲ್ಪ ಲೇಟಾಗಿ ಬಂದ್ವಿ, ಮನೆ ಹತ್ರ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ. ಕೆಲಸ ಮುಗಿಸ್ಕೊಂಡು ಹೋಗೋ ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸಿ ಮಡ್ಲು ತುಂಬ್ತಾಯಿದ್ರು. ನಾವು ಸೈಡಲ್ಲಿ ನಿಂತ್ಕೊಂಡು ನೋಡಿ ಅಲ್ಲಿಂದ ಮನೆ ಹತ್ರ ಹೊರಟ್ವಿ. ಮನೆ ಹತ್ರ ಫ ಮೊದಲು ಫ ಶಾಸ್ತ್ರದ ಪ್ರಕಾರ ಕಳಸ ಹೋಗಬೇಕು, ಆಮೇಲೆ ನಾಲ್ಕು ತುಂಬಿದ ಬಿಂದಿಗೆ ಬರಬೇಕು. ಅದಾದಮೇಲೆ ಮನೆ ಒಳಗಡೆ ತಂದು ಪೂಜೆ ದೇವಸ್ಥಾನದ ಕೋಣೆ ರೂಮ್ ಇದೆಯಲ್ಲ ಅಲ್ಲಿ ತಂದಿಟ್ಟು ಪೂಜೆ ಮಾಡ್ತಾರೆ. ಮತ್ತೆ ಅದನ್ನು ತೊಗೊಂಡೋಗಿ ಅಡುಗೆ ಮಾಡ್ತಿರ್ತಾರಲ್ಲ ಅಲ್ಲಿಗೆ ತೊಗೊಂಡೋಗ್ಬೇಕು ಅಂತ ಹೇಳಿದರು. ಅಲ್ಲಿಗೆ ತೊಗೊಂಡೋಗಿ ಕೊಟ್ಟು ಬಂದರು. ಮತ್ತು ಚಪ್ರಕ್ಕೆ ಮಧ್ಯದ ಕವೆಗೆ ಒಂದು ಸೋಗೆನ ಇಡ್ತಾರಲ್ಲ, ಅದನ್ನು ಹುಡ್ಗನೇ ತರಬೇಕು ಶಾಸ್ತ್ರದ ಪ್ರಕಾರ. ಅದಕ್ಕೆ ಹುಡ್ಗನ್ನ ಕರ್ಕೊಂಡು ಹುಡ್ಗನ ಅತ್ತೆ ಮಕ್ಕಳೆಲ್ಲ ಆ ದೇವಸ್ಥಾನದ ಹತ್ರ ಬಂದರು. ದೇವಸ್ಥಾನದ ಹತ್ರ ಬಂದಾದಮೇಲೆ ಆ ಚಪ್ರದ ಕವೆದು ಮಧ್ಯಕ್ಕೆ ಇಡೋವಂಥದ್ದನ್ನು ಹುಡ್ಗನ ಕೈಲಿ ಮತ್ತು ಅವರ ಅತ್ತೆ ಮಕ್ಕಳು ಅತ್ತಿಗೆ ಎಲ್ಲರ ಕೈಲೂ ಪೂಜೆ ಮಾಡಿಸಿದ್ರು ಫಸ್ಟು. ಅದಕ್ಕೂ ಕಳಸ ತರಬೇಕು. ಅದನ್ನು ಪೂಜೆ ಮಾಡಿಸಿ ಆದಮೇಲೆ ಹುಡ್ಗನೇ ಅದನ್ನು ಮನೆವರೆಗೂ ತರಬೇಕು. ತಂದಿಟ್ಟು ಅಲ್ಲಿ ಮಧ್ಯಕ್ಕಿಟ್ಟು ಅದನ್ನು ಪೂಜೆ ಮಾಡಬೇಕು. ಪೂಜೆ ಮಾಡಿದ ಮೇಲೆ ಹುಡ್ಗಂಗೆ ಆರತಿ ಮಾಡಬೇಕು. ಅದಕ್ಕೆ ಎಲ್ಲ ಅಲ್ಲೇ ನಿಂತಿದ್ದರು. ಅದೆಲ್ಲ ಮುಗೀತು. ಮುಗಿದ್ಮೇಲೆ ಕಳಸ ಎಲ್ಲ ತೊಗೊಂಡು ಒಳಗಡೆ ಬರ್ತಾಯಿದ್ರು. ನಮ್ಮ ಅಕ್ಕ ಅತ್ತಿಗೆ ಅವ್ರನ್ನ ಅದಕ್ಕೆ ಲೇಟಾಗಿ ಬನ್ನಿ ನಿಧಾನಕ್ಕೆ ಅಂತಿದ್ದೆ, ಅದಕ್ಕೆ ನಗಾಡ್ತಾಯಿದ್ರು ಎಲ್ಲರೂ. ಅದನ್ನು ಮುಗಿಸ್ಕೊಂಡು ಕುಂಭಶಾಸ್ತ್ರ ಮಾಡೋಕ್ಕೆ ನೆಕ್ಸ್ಟ್ ಬಂದರು. ಅಂದರೆ ಈ ಕುಂಭಗಳನ್ನ ಅಲ್ಲಿ ಅಡುಗೆ ಮನೇಲಿ ಪೂಜೆ ಮಾಡೋಕ್ಕಿಡ್ತಾರೆ. ಅದನ್ನು ಪೂಜೆ ಮಾಡಬೇಕಾದ್ರೆ ಕಳಸ ತಂದೆ ತೊಗೊಂಡೋಗಬೇಕು. ಅದಕ್ಕೆ ಕಳಸ ತೊಗೊಂಡು ಹುಡ್ಗನ ಕಡೆಯವ್ರು ಬಂದರು. ಕುಂಭಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಆ ಮನೆಗೆ ಹೋಗಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಷ್ಟೊತ್ತಿಗೆ ಇನ್ನು ಬೇರೆ ಅಕ್ಕ ದೊಡ್ಡಮ್ಮ ಎಲ್ಲ ಇದ್ರಲ್ಲ, ಅವರೆಲ್ಲರೂ ಹುಡ್ಗಿ ಕರೆಯೋ ಶಾಸ್ತ್ರ ಮಾಡೋಣ ಅಂತ ಅವರು ಹೊರಟರು. ಫಸ್ಟಿಗೆ ಹುಡುಗಿ ಕಡೆಯವರು ಸ್ವಲ್ಪ ಜನ, ಹುಡ್ಗನ ಕಡೆಯವರು ಸ್ವಲ್ಪ ಜನ ಅಂತ ಅಲ್ಲೇ ಡಿವೈಡ್ ಮಾಡಿಕೊಂಡು ಅವರು ಒಂದು ಕಳಸ ಹಣ್ಣು ಹೂವು ಎಲ್ಲ ಒಬ್ಬರು ತರ್ತಾರೆ, ಇನ್ನೊಬ್ಬರು ಒಂದು ಕಡೆ ಹಣ್ಣು ಹೂವು ಕಳಸ ಅಂತೆಲ್ಲ ಇನ್ನೊಬ್ಬರು ತರ್ತಾರೆ.
ಒಂದು ಕಡೆ ಹುಡುಗಿ ಕಡೆಯವ್ರು ಕೂತ್ಕೊತಾರೆ, ಇನ್ನೊಂದು ಕಡೆ ಹುಡ್ಗನ ಕಡೆಯವ್ರು ಕೂತ್ಕೊತಾರೆ. ಹುಡುಗಿ ಕಡೆಯವರು ಸುಮಾರು ಒಂದು ಐದು ಜನ ಬಂದಿದ್ದರು ಮೊದಲೇ, ಇನ್ನೆಲ್ಲ ನಾಳೆ ಬರೋರಿದ್ದರು. ಆವಾಗಲೇ ಅವ್ರು ಹೊರಟು ಒಂದಿನ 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 ಆಗುತ್ತೆ ಬರೋಕ್ಕೆ ಇಲ್ಲಿಗೆ. ಉತ್ತರ ಕರ್ನಾಟಕ ಸೈಡ್ ಅಲ್ವಾ, ಅಲ್ಲಿಂದ ಸ್ವಲ್ಪ ದೂರನೇ. ಹಂಗಾಗಿ ಹುಡ್ಗನ ಕಡೆಯವ್ರು ಯಾರು ಬಂದಿರ್ತಾರೆ ಅವರ ಅತ್ತೆನೋ ಚಿಕ್ಕಮ್ಮನೋ ಫಸ್ಟಿಗೆ ಹುಡ್ಗಿಗೆ ಮತ್ತು ಹುಡ್ಗನ ಹುಡ್ಗಿ ಜೊತೆ ಬಂದಿರೋ ಮಾವ ಅವ್ರಿಗೆ ಮತ್ತು ಹೆಂಗಸ್ರು ಎಲ್ಲರ್ಗು ಅರಿಶಿನ ಕುಂಕುಮ ಆಮೇಲೆ ಎಲ್ಲ ಕೊಟ್ಬಿಟ್ಟು ಆದಮೇಲೆ ನೆಕ್ಸ್ಟು ಕಳಸ ಬದಲಾಯಿಸ್ತಾರೆ. ಅಂದರೆ ಇವ್ರು ತಂದಿರೋ ಕಳಸನ ಆ ಕಡೆ ಕೊಡ್ತಾರೆ, ಅವ್ರು ತಂದಿರೋ ಕಳಸನ ಈ ಕಡೆ ಇಸ್ಕೊತಾರೆ. ಅದಾದಮೇಲೆ ಹುಡ್ಗಿಗೆ ಎಲ್ಲ ಹಣೆಗಿಕ್ಕಿ ಆದಮೇಲೆ ಮೂರು ಜನ ಇಲ್ಲ ಐದು ಜನ ಮುತ್ತೈದೆಯರ ಕೈಲಿ ಹಣೆಗಿಕ್ಕಿಸ್ತಾರೆ ಹುಡ್ಗಿಗೆ. ಆಮೇಲೆ ಆರತಿ ಮಾಡ್ತಾರೆ. ಆರತಿ ಮಾಡಿ ಹೂವೆಲ್ಲ ಮುಡಿಸಿ ಆದಮೇಲೆ ಹುಡ್ಗನ ಮಾವ ಇಲ್ಲ ಚಿಕ್ಕಪ್ಪ ಯಾರು ಬಂದಿರ್ತಾರೆ ಅವರಿಗೆ ಹೂವಿನ ಹಾರ ಹಾಕಿ ಹೆಣ್ಣು ಕರೆಯೋ ಶಾಸ್ತ್ರನ ಪ್ರಾರಂಭ ಮಾಡ್ತಾರೆ. ಹಾಗೆ ಸ್ಟಾರ್ಟ್ ಮಾಡಿದ್ರು. ಐದು ಜನ ಮುತ್ತೈದೆಯರು ಇಟ್ಟಾದ್ಮೇಲೆ ಹಣೆಗೆ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಎಲ್ಲ ಪ್ರತಿಯೊಬ್ಬರಿಗೂ ಕೊಡ್ತಾರೆ. ಅದೆಲ್ಲ ಕೊಟ್ಟು ಹುಡುಗಿನ ಮನೆಗೆ ಕರ್ಕೊಂಬರ್ಬೇಕಾದ್ರೆ ಕಳಸ ಅದ್ಲು ಬದಲು ಮಾಡ್ಕೊಂಡು ಹಿಡ್ಕೊಳ್ಳೋರು ಬೇರೆಯವ್ರು ಹಿಡ್ಕೊಬೇಕು. ಅದನ್ನು ಮಾಡಿಕೊಂಡು ಹುಡುಗಿನ ಮನೆ ಒಕ್ಕಿಸ್ಕೊಂಡ್ರು. ಅಂದರೆ ಮೊದಲು ಬಿಡದಿ ಮನೆ ಅಂತ ಎದುರು ಮನೇಲಿ ಬಿಟ್ಟಿರ್ತೀವಲ್ಲ, ಮದುವೆ ಹಿಂದಿನ ದಿನ ಮನೆ ಒಕ್ಕಿಸ್ಕೊಂಡ್ರೆ ಇನ್ನು ಇಲ್ಲೇ ಇರ್ಬೋದು. ಅದಕ್ಕೆ ಬಳೆ ಶಾಸ್ತ್ರ ಎಲ್ಲ ಇತ್ತಲ್ಲ, ಅದಕ್ಕೆ ಬೇಗನೆ ಮನೆ ಒಕ್ಕಿಸ್ಕೊಂಡ್ರು. ಇವರೆಲ್ಲ ನಮ್ಮ ಅಜ್ಜಿ ಮತ್ತು ನಮ್ಮ ಅತ್ತಿಗೆ, ಅಕ್ಕ, ಅತ್ತೆ, ಇವರು ಹುಡುಗಿ ಕಡೆ ಹುಡುಗೀರು ಎಲ್ಲ ಇದ್ದರು. ಅದಕ್ಕೆ ಎಲ್ಲರನ್ನೂ ಈ ಕಡೆ ನೋಡಿ ವೀಡಿಯೋನ ಅಂದರೆ ನಗಾಡ್ಕೊಂಡು ಬರ್ತಾಯಿದ್ರು. ಇವರು ನಮ್ಮ ಅತ್ತೆ ದೊಡ್ಡಮ್ಮ ಮತ್ತು ಇವರು ವೀಡಿಯೋಗ್ರಾಫರು. ಆಮೇಲೆ ಎಲ್ಲ ಮುಗಿಸ್ಕೊಂಡು ನೋಡಿ ಕುಂಭ ಪೂಜೆ ಮಾಡಿದರು ಒಳಗಡೆ ನಾವು ಬರೋಷ್ಟರಲ್ಲಿ. ಆಮೇಲೆ ದೇವ್ರ ಮನೇಲೂ ಪೂಜೆ ಮಾಡಿ ಇಟ್ಟಿದ್ರು. ಅದನ್ನು ಮುಗಿಸ್ಕೊಂಡಾದಮೇಲೆ ಬಳೆ ತೋರಿಸೋ ಶಾಸ್ತ್ರ ಸ್ಟಾರ್ಟ್ ಆಯಿತು. ಅವ್ರ ಕಡೆ ಹಸಿರು ಬಳೆ ಜಾಸ್ತಿ ಯೂಸ್ ಮಾಡೋದು. ಮತ್ತು ಅವರು ಫಸ್ಟೇ ಬರ್ಬೋ ಬರೋವಾಗಲೇ ಕೈ ತುಂಬ ಪೂರ್ತಿ ಹಸಿರು ಬಳೆ ಹಾಕಿಸ್ಕೊಂಡು ಬಂದಿರ್ತಾರಲ್ಲ, ಹಾಗಾಗಿ ಅವ್ರ ಕಡೆಯವರೇ ಇವ್ರುನು ಅವರ ದೊಡ್ಡಮ್ಮನೋ ಅತ್ತೆನೋ ಇರಬೇಕು. ಅವ್ರು ಏನು ಮಾಡಿದ್ರು, ಮುಂದೆ ನಾಲ್ಕು ನಾಲ್ಕು ಬಳೆ ಹಾಕಿಸ್ಕೊಂಡ್ರು. ಹುಡ್ಗಿಗೂ ಅಷ್ಟೇ. ಅಂದರೆ ಒಂದೊಂದು ಕಡೆ ಒಂದೊಂದು ಸಂಪ್ರದಾಯ ಇರುತ್ತಲ್ಲ, ಈಗ ನಮ್ಮ ಕಡೆ ಎಲ್ಲ ಕಪ್ಪು ಬಳೆನೇ ನಾವು ಜಾಸ್ತಿ ಹಾಕೋದು, ಅವ್ರ ಕಡೆ ಹಸಿರು ಬಳೆ ಜಾಸ್ತಿ ಹಾಕ್ತಾರೆ. ಅದಕ್ಕೆ ಸುಮ್ಮನೆ ಬಿಚ್ಚಿಸ್ಲಿಲ್ಲ, ಅದ್ರ ಜೊತೆಗೇ ಕಪ್ಪು ಬಳೆ ಒಂದೆರಡೆರಡು ಹಾಕಿ ನಾನು ಕೊನೆಗೆ ಲಾಸ್ಟಲ್ಲಿ ಬಳೆ ತೊಡಿಸ್ಕೊಂಡೆ. ಎಲ್ಲರೂ ಬಳೆ ತೊಡಿಸ್ಕೊತಾ ಇದ್ರಲ್ಲ, ನಾನು ಲಾಸ್ಟಿಗೆ ನಾನು ತೊಡಿಸ್ಕೊಂಡು ಬಂದೆ. ಚೆನ್ನಾಗಿತ್ತು ಎಲ್ಲ ಶಾಸ್ತ್ರನೂ. ಅಷ್ಟೊತ್ತಿಗೆ ಕಡಲೆಬೇಳೆ ಶಾಸ್ತ್ರ ಅದು ಇದು ಬೇರೆ ಎಲ್ಲ ಶಾಸ್ತ್ರನೂ ಮುಗಿಸಿದ್ರು. ಆಮೇಲೆ ನಾನು ಹೋಗಿದ್ದು. ಹೊರಗಡೆ ಊಟಕ್ಕೆಲ್ಲ ಕೂತಿದ್ವಲ್ಲ, ಇಲ್ಲಿ ವೀಡಿಯೋ ಮಾಡೋಕ್ಕೆ ನಮ್ಮ ಅತ್ತಿಗೆ ಕೈಲಿ ಕೊಟ್ಬಿಟ್ಟು ನಾನು ಹೊರಗಡೆ ಹೋಗಿದ್ದೆ. ನನ್ನ ಮಗ ಸ್ವಲ್ಪ ಊಟ, ನನ್ನ ಮಗನಿಗೆ ಊಟ ಮಾಡಿಸ್ಬೇಕಾಗಿತ್ತು. ನಾನು ಅವ್ರಿಗೆ ಅವನಿಗೆ ಊಟ ಮಾಡಿಸಿ ಎಲ್ಲ ಬರೋ ಅಷ್ಟರಲ್ಲಿ ಎಲ್ಲರೂ ಬಳೆ ತೊಡಿಸ್ಕೊಂಡಿದ್ರು. ಹನ್ನೊಂದುವರೆ ಆಗಿತ್ತಾಗಲೇ. ಆವಾಗ ನಮ್ಮ ಅತ್ತೆ ಬಳೆ ತೊಡಿಸ್ಕೊತಾಯಿದ್ರು. ಇವರೇ ಹುಡ್ಗನ ಅತ್ತಿಗೆ, ನಂಗೆ ಅತ್ತೆ ಆಗಬೇಕು.
ಇವ್ರಿಗೆ ಬಳೆ ಫಸ್ಟು ಇವರಿಗೆ ಬಳೆ ತೊಡಿಸಿದ್ರು ಲಾಸ್ಟಲ್ಲಿ. ಎಲ್ಲ ನಾವೆಲ್ಲ ಮಾತಾಡ್ಕೊಂಡು ಲಾಸ್ಟ್ ಲಾಸ್ಟಿಗೆ ಬಳೆ ತೊಡಿಸ್ಕೊಂಡ್ವಿ. ಅದಕ್ಕೆ ನಗಾಡ್ತಾಯಿದ್ರು ವಿಡಿಯೋ ಮಾಡೋದು ನೋಡಿ, ನೀಟಾಗಿ ಬರಲಿ ಚೆನ್ನಾಗಿ ಬರಲಿ ಅಂತ ಹೇಳ್ತಾಯಿದ್ರು ತಮಾಷೆಗೆ. ಆಮೇಲೆ ವಿಡಿಯೋ ಎಲ್ಲ ಮಾಡ್ಕೊಂಡಾದಮೇಲೆ ಹಸೆ ಬರೀತಾಯಿದ್ರು. ಹುಡ್ಗಂಗೆ ಹುಡುಗಿಗೆ ಸಪ್ರೇಟ್ ಸಪ್ರೇಟ್ ಹಸೆ ಬರೆದು ಕೂರಿಸ್ತಾರೆ. ಮೊದಲು ಹುಡುಗಿಗೆ ಹಸೆ ಹಚ್ಚಿ ಮುಗಿಸಿದ್ರು ನಾವು ಊಟಕ್ಕೆ ಹೋಗುವಾಗಲೇ. ಆಮೇಲೆ ಹುಡ್ಗಂಗೆ ಹಸೆ ಹಚ್ತಾಯಿದ್ರು. ಅದಕ್ಕೆ ಹಸೆ ಹಚ್ಚಿ ಪೂಜೆಗೆಲ್ಲ ಬರಿತಾಯಿದ್ರಲ್ಲ, ಅದನ್ನು ನೋಡಿಕೊಂಡು ಅಲ್ಲಿಂದ ಇವಾಗ ಹುಡ್ಗಂಗೆ ಕೂರಿಸಿ ಅಲ್ಲಿ ಐದು ಜನ ಮುತ್ತೈದೆಯರು ಪೂಜೆ ಮಾಡ್ತಾರೆ. ಅದನ್ನೆಲ್ಲ
ಹೊಳೆಯುವ ತಿಂಗಳ ಬೆಳಕಿನ ತಿಲಕವೋಪುತ ಮಂಗಳವಾಗಿದೆ ಜಯ ಜಯ ಮಂಗಳವಾಗಿ.
ನೈಟು ಅಷ್ಟೆಲ್ಲ ಶಾಸ್ತ್ರ ಮುಗಿಸಿ ಇನ್ನೂ ಮಿಕ್ಕಿದ ಶಾಸ್ತ್ರಗಳು ಮಾಡ್ತಾಯಿದ್ರು. ನನ್ನ ಮಗ ಬೇರೆ ಮಲ್ಕೊತೀನಿ ಅಂತ ಅಳ್ತಿದ್ದ, ಮಲ್ಗ್ಸೋಕೆ ಹೋದೆ, ಲೇಟ್ ಆಯಿತು. ಅದಕ್ಕೆ ಬೆಳಗ್ಗೆ ಇನ್ನೇನು ಟೈಮ್ ಜಾಸ್ತಿ ಇರಲಿಲ್ಲ, ವಿಡಿಯೋ ಮಾಡೋಕ್ಕೆ ಸಿಗಲಿಲ್ಲ ಅಷ್ಟು ಬೇಗ ಬೇಗ. ಅಷ್ಟೊತ್ತಿಗೆ ಹುಡುಗ ಹುಡುಗಿ ಎಲ್ಲನೂ ರೆಡಿ ಮಾಡಿ ಬೇಗ ಕರ್ಕೊಂಬರ್ಬೇಕು ಅಂತಿದ್ರು. ತಾಳಿ ಕಟ್ಟು ಮುಗೀತು. ಒಂಬತ್ತುವರೆಗೆ ಮುಹೂರ್ತ ಬಂದಿತ್ತು, ಕರೆಕ್ಟಾಗಿ ಒಂಬತ್ತುವರೆ ವರೆ ಒಳಗಡೆನೇ ಮುಗಿಸಿದ್ರು. ಮುಗಿಸಿ ಆದಮೇಲೆ ನಾನು ಮತ್ತು ನನ್ನ ಮಗ ನನ್ನ ಮಗ ನನ್ನ ಜೊತೆನೇ ಬರ್ತೀನಿ ಅಂತ ನಾವಿಬ್ಬರೇ ಹೋಗಿದ್ವಿ. ಅಮ್ಮ ಅಲ್ಲೇ ಸೈಡಲ್ಲಿ ನಿಂತಿದ್ದರು. ನಾನು ಮತ್ತು ಅನಿ ಹಾಲು ತುಪ್ಪ ಬಿಟ್ಟು ಈ ಸೈಡಿಗೆ ಬಂದ್ವಿ. ಆಮೇಲೆ ಅಮ್ಮ, ನಮ್ಮ ದೊಡ್ಡಮ್ಮರು, ನಮ್ಮ ಚಿಕ್ಕಮ್ಮರೆಲ್ಲ ಬಂದರು. ಅದಕ್ಕೆ ಹಿಂದೆನೇ ನಿಂತಿದ್ದರು, ನಾವು ಬರ್ತೀವಿ ಅಂತ. ನನ್ನ ಮಗ ಇದು ಮಾಡ್ತಿದ್ದ. ಇವರೆಲ್ಲ ನಮ್ಮ ದೊಡ್ಡಮ್ಮ, ಅತ್ತೆ, ಅತ್ತಿಗೆ ಎಲ್ಲರೂ ಎಲ್ಲರೂ ನಗಾಡ್ತಾಯಿದ್ರು, ಚೆನ್ನಾಗಿ ಕಾಣಿಸ್ತಾಯಿದ್ರು ಅಂತ. ಹುಡುಗ ಹುಡುಗಿ ಪೇರ್ ನೋಡಿ ಫೋಟೋ ಚೆನ್ನಾಗಿ ಬರಲಿ ಅಂತ ತಮಾಷೆ ಮಾಡ್ತಾಯಿದ್ರು ವೀಡಿಯೋಗ್ರಾಫರ್ಗೆ. ಆಮೇಲೆ ಅದೆಲ್ಲ ಮುಗಿದ್ಮೇಲೆ ಎಲ್ಲ ಹಾಲು ತುಪ್ಪ ಬಿಟ್ಟಾದಮೇಲೆ ಎಂಥದ್ದು ಅಶ್ವಿನಿ ನಕ್ಷತ್ರ ತೋರಿಸ್ತಾಯಿದ್ರು. ಅಶ್ವಿನಿ ನಕ್ಷತ್ರ ತೋರಿಸ್ಕೊಂಡು ಅದಾದಮೇಲೆ ರಿಸೆಪ್ಷನ್ನಿಗೆ ಕೂರಿಸಿದ್ರು. ನಾನು ರಿಸೆಪ್ಷನ್ ಟೈಮ್ಗೆ ಮತ್ತೆ ನಂಗೆ ಊರಿಗೆ ಟೈಮ್ ಆಗುತ್ತೆ ಅಂತ ಬೇಗನೆ ಊಟ ಮುಗಿಸ್ಕೊಂಡು ರಿಸೆಪ್ಷನ್ನು ಮುಗಿಸ್ಕೊಂಡು ಎರಡು ಗಂಟೆ ಅಷ್ಟರಲ್ಲಿ ಊರಿಗೆ ಹೋಗ್ಬಿಡೋಣ ಅಂತ ಅಲ್ಲಿಂದ ಹೊರಟೆ. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅಮ್ಮ ನೆಕ್ಸ್ಟ್ ದಿನ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಹೊರಟೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank.